Hello my dear YouTube friends, welcome back to Neetha Tarot reading. Friends, ಇವತ್ತು ನಾನು ಟ್ಯಾರೋ ರೀಡಿಂಗ್ ಮಾಡ್ತಿರೋ ವಿಚಾರ ಯಾವುದು ಅಂತ ಅಂದರೆ, ನಿಮ್ಮ ಫ್ಯೂಚರ್ ಮುಂದಿನ 3 ತಿಂಗಳ ಭವಿಷ್ಯ ಹೇಗಿರುತ್ತೆ ಅಂತ ಹೇಳಿ ಇವತ್ತು ನಾನು ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಟೈಮ್ಲೆಸ್ ರೀಡಿಂಗ್ ಮೀನ್ಸ್ ನೀವೇನಾದರೂ ಸಪೋಸ್ ಈ ವಿಡಿಯೋನ ಮುಂದಿನ ತಿಂಗಳು ನೋಡ್ತಾ ಇರ್ಬೋದು ಅಥವಾ ಮುಂದಿನ ವರ್ಷ ನೋಡ್ತಾ ಇರ್ಬೋದು, 6 ತಿಂಗಳ ನಂತರ ನೋಡ್ತಾ ಇರ್ಬೋದು. ಅಲ್ಲಿಂದ 3ರಿಂದ 4 ತಿಂಗಳು ಒಳಗಡೆ ಈ ಕಾರ್ಡ್, ಈ ರೀಡಿಂಗ್ ಏನಿದೆ ಅದು ನಿಮ್ಮ ಲೈಫ್ಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಿದ್ದೀನಿ. ಎಂದಿನಂತೆ 2 ಕಾರ್ಡ್ಗಳನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. 2 ಕಾರ್ಡ್ ಮೇಲೆ 2 ಸ್ಟೋನ್ ಇಟ್ಟಿದ್ದೀನಿ. ನಿಮಗೆ ಯಾವ ಸ್ಟೋನ್ ಇರೋ ಆ ಕಾರ್ಡ್ ತುಂಬಾನೇ ರೆಸೊನೇಟ್ ಆಗ್ತಾ ಇದೆ ಆ ಸ್ಟೋನ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಇವತ್ತಿನ ಸಬ್ಜೆಕ್ಟ್ ಏನು ಅಂತಂದ್ರೆ, ನಿಮ್ಮ ಫ್ಯೂಚರ್ ಮುಂದಿನ 3 ತಿಂಗಳು ಏನೆಲ್ಲ ಚೇಂಜಸ್ ಇದೆ ಲೈಫಲ್ಲಿ, ಏನೆಲ್ಲ ಚೇಂಜಸ್ ಬರುತ್ತೆ, ಏನೆಲ್ಲ ಆಗೋದಿದೆ ಅಂತ ಹೇಳಿ ಇವತ್ತು ನಾನು ನನ್ನ ಟ್ಯಾರೋ ರೀಡಿಂಗಲ್ಲಿ ಹೇಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಂಡಿವಿಜುವಲ್ ಟ್ಯಾರೋ ರೀಡಿಂಗ್ ಸೆಷನ್ ಬೇಕು ಅಂತ ಅಂದರೆ ಮುಂಚೆನೇ ಡಿಸ್ಪ್ಲೇಲಿ ಕೊಟ್ಟಿರೋ ನಂಬರ್ ಅಥವಾ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು ಅಂತ ಹೇಳ್ತೀನಿ. ಇದು ಕೂಡ ರೆಸೊನೇಟ್ ಆಗುತ್ತೆ, ಬಟ್ ನಿಮ್ಮದು ಪರ್ಟಿಕ್ಯುಲರ್ ಕ್ವಶನ್ಸ್ಗಳಿರತ್ತಲ್ಲ, ಆ ಕ್ವಶನ್ಸ್ಗಳು ಇದರಲ್ಲಿ ರೆಸೊನೇಟ್ ಆಗಲ್ಲ, ಓಕೆನಾ? ಅಂದರೆ ನಿಮ್ಮದು ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ ಇರುತ್ತೆ, ಎಲ್ಲರ ಲೈಫಿಗೂ ಇದು ಕೆಲವೊಂದು ರೆಸೊನೇಟ್ ಆಗೇ ಆಗುತ್ತೆ. ಬಟ್ ಆದರೆ ನಿಮ್ಮದೇ ಆದಂಥ ಕೆಲವು ಕ್ವಶನ್ಸ್ಗಳಿದ್ದೇ ಇರುತ್ತಲ್ವ, ಸೊ ಹಾಗಾಗಿ ನಿಮ್ಮದು ಇಂಡಿವಿಜುವಲ್ ಟ್ಯಾರೋ ರೀಡಿಂಗ್ ಬೇಕು ಅಂದರೆ ಪರ್ಸ್ನಲ್ ಆಗಿ ನೀವು ತಗೋಬೋದು. ಸೊ ಎಂದಿನಂತೆ ಈ ಸ್ಟೋನ್ ಯಾರು ಸೆಲೆಕ್ಟ್ ಮಾಡಿದ್ದೀರೋ ನಾನು ಆ ಕಾರ್ಡ್ನ ಈಗ ರೀಡ್ ಮಾಡ್ತಾ ಇದ್ದೀನಿ. ನಿಮ್ಮ ಫ್ಯೂಚರ್ ಮುಂದಿನ 3 ತಿಂಗಳು ಯಾವ ರೀತಿ ಇರುತ್ತೆ, ಏನೆಲ್ಲ ಚೇಂಜಸ್ ಇರುತ್ತೆ, ಏನೆಲ್ಲ ಚೇಂಜಸ್ ಕಾಣಬಹುದು ನೀವು ಅಂತ ಇವತ್ತು ನಾನು ನನ್ನ ರೀಡಿಂಗಲ್ಲಿ ನೋಡ್ತಾ ಇದ್ದೀನಿ. Page of Wands. ನೀವು ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಅಥವಾ ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ಆಗಿರಬಹುದು, ಒಂದು ವಿಚಾರದ ಬಗ್ಗೆ ಆಗಿರ್ಬೋದು, ಕೆಲಸದ ವಿಚಾರ ಆಗಿರಬಹುದು, ಅದರಿಂದ ಕೆಲವೊಂದಷ್ಟು ಡಿಸಪಾಯಿಂಟ್ ಆಗೋ ಸಾಧ್ಯತೆ ಇದೆ. ಅಂದರೆ ಸಾಕಷ್ಟು ನೀವು ಅದ್ರ ಬಗ್ಗೆ ತುಂಬ ಎಫರ್ಟ್ ಆಗಿ ಹಾಕಿ ಅದರಿಂದ ಕೆಲಸಗಳು ಆಗದೇ ಇರೋವಂಥ ಚಾನ್ಸಸ್ಗಳು ತುಂಬಾ ಇದೆ. ಅಂದರೆ ಗ್ರೋತ್ ಕಾಣ್ತಾ ಕಾಣ್ತಾನೆ ಒಂದಷ್ಟು ಸ್ಥಗಿತಗೊಳ್ಳುವಂಥ ಸಾಧ್ಯ ಇದೆ. ಆ ಕೆಲಸದ ವಿಚಾರವಾಗಿ ನನಗೇನು ಬೇಡಪ್ಪ ಅಂತ ಹೇಳಿ ನಿಲ್ಲಾಗಿ ಡಲ್ಲಾಗಿ ಕೂರುವಂಥ ಸಾಧ್ಯತೆ ಇದೆ. ಹಾಗೆ ನಿಮ್ಮ ಕೆರಿಯರ್ ವಿಚಾರ ಆಗಿರಬಹುದು, ನಿಮ್ಮ ಯಾವುದೇ ಒಂದು ವಿಚಾರ ಆಗಿರ್ಬೋದು, ಯಾವುದೇ ಆ ಇದಿರುತ್ತಲ್ಲ, ಒಂದು ಪ್ರೀತಿ ವಿಚಾರ ಆಗಿರ್ಬೋದು, ಮದುವೆ ವಿಚಾರ ಆಗಿರಬಹುದು, ಕೆಲಸದ ವಿಚಾರ ಆಗಿರ್ಬೋದು, ಬಿಸ್ನೆಸ್ ವಿಚಾರ ಆಗಿರ್ಬೋದು, ಅಂತ ಇದರಲ್ಲಿ ಎಲ್ಲ ಚೆನ್ನಾಗೇ ನಡ್ಕೊಂಡು ಬರ್ತಾ ಇದ್ದಂಗೆನೆ ಕೆಲವೊಂದಷ್ಟು ಜನಗಳ ದೃಷ್ಟಿ ನಿಮ್ಗೆ ಬೀಳ್ಬೋದು, ಕೆಲವೊಂದಷ್ಟು ಜನಗಳ ಕಣ್ಣು ನಿಮ್ಮ ಮೇಲೆ ಬೀಳ್ಬೋದು. ಅದರಿಂದ ಏನು ಬೇಡಪ್ಪ ಅನ್ನೋ ಡಲ್ ಹೊಡೆಯುವಂಥ ಸಾಧ್ಯತೆ ನಿಮಗೆ ಇರಬಹುದು. ಸೊ ಮುಂದೆ ಅದಾಗಿ ನಂತರ ಇದೆಲ್ಲ ಅನುಭವಿಸಿ ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ನೈಟ್ ಆಫ್ ಪೆಂಟಿಕಲ್ಸ್ ಅಂದರೆ ಏನೇ ಒಂದು ಕೆಲಸ ಆಗಬೇಕಾದ್ರೂ ನಿಂತು ನಿಂತು ಆಗೋವಂಥ ಸಾಧ್ಯತೆ ಇದೆ, ನಿಧಾನವಾಗಿ ಆಗತ್ತೆ. ಅಂದರೆ ಲಾಭ ಇದೆ, ಬಟ್ ಆದರೆ ನೀವು ಎಕ್ಸ್ಪೆಕ್ಟೇಷನ್ ಮಾಡಿರೋ ಟೈಮ್ಗಾಗಿರಬಹುದು, ನೀವು ಅಂದ್ಕೊಂಡಿರೋ ಟೈಮ್ಗಾಗಿರ್ಬೋದು, ಅದು ಆಗದೇ ಇರೋ ಕಾರಣ ಯಾಕೆ ಅಂತಂದರೆ ಇಲ್ಲಿ ಬೆನ್ನಿಗೆ ಚೂರಿ ಹಾಕೋ ಜನಗಳಿರ್ಬಹುದು, ಅಥವಾ ಕೆಟ್ಟ ಜನಗಳ ದೃಷ್ಟಿ ಇರ್ಬೋದು ನಿಮಗೆ ಬೀಳುತ್ತೆ ಅಂತ ಹೇಳ್ಬೋದು. ಅದಾಗಿ ಅಂದರೆ 6 ಮಂತ್ ಮುಂದಿನ 3 ತಿಂಗಳದ್ದು ಏನು ಹೇಳ್ತಾ ಇದ್ದೀನಿ, ಎಂಡಿಂಗ್ ಟೈಮಲ್ಲಿ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಂದರೆ ನೀವು ಎಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕಾಗಿರ್ಬೋದು, ಸಫರ್ ಪಟ್ಟಿದ್ದಕ್ಕೆ ಆಗಿರ್ಬೋದು, ವೇಟ್ ಮಾಡೋದಕ್ಕೆ ಆಗಿರ್ಬೋದು, ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸಮಾಧಾನವಾಗಿರಿ. ಅಂದರೆ ಕೆಟ್ಟ ಕಣ್ಣುಗಳು ನಿಮಗೆ ಬೀಳೋ ಸಾಧ್ಯತೆ ತುಂಬ ಇದೆ. ಸೊ ಅದರಿಂದ ಎಲ್ಲ ಪಾರಾಗಿ, ಅದರಿಂದ ಎಲ್ಲ ಸ್ವಲ್ಪ ನೀವು ಅಂಥ ಜನಗಳಿಂದ ಸ್ವಲ್ಪ ಅವಾಯ್ಡ್ ಆಗಿರಿ. ಏನೇ ಅಪ್ಡೇಟ್ಸ್ ಆಗಿರ್ಬೋದು, ಏನೇ ಒಂದು ಒಳ್ಳೇದಾಗಿರ್ಬೋದು, ಅದನ್ನು ಎಲ್ಲರ ಹತ್ರ ಶೇರ್ ಮಾಡ್ಕೊಳ್ಳೋವಂಥದ್ದು ಸ್ವಲ್ಪ ನಿಲ್ಲಿಸಿ ಅಂತ ಹೇಳ್ಬೋದು. ಅದು ಎಂಥವರೇ ಆಗಿರ್ಬೋದು, ಎಷ್ಟೇ ಒಳ್ಳೆಯ ಫ್ರೆಂಡ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಒಂದಷ್ಟು ಕೆಟ್ಟ ಕಣ್ಗಳು ಅವರು ಸ್ವಲ್ಪ ಏನಾದರೂ ಜಲಸ್ ಫೀಲ್ ಮಾಡ್ಕೊಂಡ್ಬಿಟ್ರು ನಮಗೆ ಆ ಕೆಲಸ ಆಗೋದು ಕಷ್ಟ ಆಗುತ್ತೆ ಅಂತ ಹೇಳಿ ಇವತ್ತು ಈ ಕಾರ್ಡ್ ರೀಡಿಂಗ್ ತೋರಿಸ್ತಾ ಇದೆ. But end of the month, 3 months end of the ಮಂತಲ್ಲಿ ಏನಿದೆ ಅವಾಗ ನಿಮಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಸಿಗುತ್ತೆ. ನೀವು ಅಂದ್ಕೊಂಡಿರೋ ಕೆಲಸಗಳಾಗ್ತಾ ಬರುತ್ತೆ. ನಿಂತು ನಿಂತು ಅಮೌಂಟಿಂದ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ, ನಿಂತು ನಿಂತು ಆಗೋ ಸಾಧ್ಯತೆಗಳು ತುಂಬ ಇದೆ ಅಂತ ಹೇಳಿ ಆ ಕಾರ್ಡ್ ರೀಡಿಂಗ್ ತೋರಿಸ್ತಾ ಇದೆ. ಯಾರೆಲ್ಲ ಸೆಕೆಂಡ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಯಾರೆಲ್ಲ ಈ ಸ್ಟೋನ್ ಇರೋ ಸೆಕೆಂಡ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವರ ರೀಡಿಂಗ್ ಇದಾಗಿರುತ್ತೆ. ಸೊ ಮುಂದಿನ 3 ತಿಂಗಳು ನಿಮ್ಮ ಲೈಫಲ್ಲಿ ಏನೆಲ್ಲ ಚೇಂಜಸ್ ಇದೆ, ಏನೆಲ್ಲ ಚೇಂಜಸ್ ಕಾಣ್ಬೋದು, ಏನು ವಿಚಾರ ನಿಮಗೆ ಎದುರಾಗತ್ತೆ, ನೀವು ಅಂದ್ಕೊಂಡಿದ್ದ ಕೆಲಸಗಳಾಗ್ತಾ ಬರುತ್ತಾ? ಸೊ ಇವತ್ತು ಈ ಕಾರ್ಡ್ ರೀಡಿಂಗಲ್ಲಿ ನಾನು ನೋಡ್ತಾ ಇದ್ದೀನಿ. Ace of Pentacles, Two of Cups, the Devil, Three of Cups. Okay, ಈಗ ಇಲ್ಲಿಂದ 3 ತಿಂಗಳು ಏನಿದೆಯಲ್ವಾ, ನಿಮ್ಮ ಲೈಫಲ್ಲಿ ಪ್ರತಿಯೊಂದೂ ಆಗ್ತಾ ಬರುತ್ತೆ. ಅಂದರೆ ಒಂದು ಒಳ್ಳೆ ಎಂಜಾಯ್ಮೆಂಟ್ ಇರ್ಬೋದು, ಏನೇ ಇರಬಹುದು. ಈಗ ನೀವೇನು ಸಫರ್ ಪಡ್ತಾ ಇದ್ದೀರಾ, ಯಾವುದಾದ್ರೂ ಒಂದು ಲವ್ ಲೈಫಲ್ಲಾಗಿರಬಹುದು, ರಿಲೇಷನ್ಶಿಪ್ಪಲ್ಲಾಗಿರಬಹುದು, ಏನೆಲ್ಲ ಕೊರಗ್ತಾ ಇದ್ದೀರಾ, ಈ ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ರೀಬರ್ತ್ ಆಗತ್ತೆ. ಅಂದರೆ ಯಾರು ಏನೇ ಕಷ್ಟದಲ್ಲಿ ಇರಬಹುದು, ಹಣಕಾಸಿನ ವಿಚಾರ ಇರ್ಬೋದು, ಏನೇ ಇರ್ಬೋದು, ಅದೆಲ್ಲ ಎಂಡ್ ಆಗ್ತಾ ಬರ್ತಾ ಇದೆ, ಎಂಡ್ ಆಗತ್ತೆ. ಇಲ್ಲಿಂದ 3 ತಿಂಗಳಲ್ಲಿ ಮಧ್ಯದಲ್ಲಿ ಏನಿದೆ, 1.5 ತಿಂಗಳ ನಂತರ ನೀವು ಏನೇ ಕಷ್ಟದಲ್ಲಿದ್ರೂ ಆ ಎಂಡ್ ಆಗತ್ತೆ. ಆ ವಿಚಾರದಲ್ಲಿ ನೀವು ಎಂಡನ್ನ ಕೊನೆ ಕಾಣ್ಬೋದು. ಅಂದರೆ ಯಾವುದೇ ನೋವು ಇರಬಹುದು, ಅದು ಯಾವುದೇ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿರ್ಬೋದು, 1.5 ತಿಂಗಳ ತನಕ ನೀವು ಸಮಾಧಾನವಾಗಿರಿ. ಆಮೇಲೆ ಒಂದು ಒಳ್ಳೆ ಎಂಜಾಯ್ಮೆಂಟ್ ಇದೆ. Up and downs, up and downs ಇದ್ದೇ ಇರುತ್ತೆ. ಯಾರಾದರೂ ಒಂದು ಲವ್ ವಿಚಾರವಾಗಿ ಡೀಲಿಂಗ್ಸ್ ಮಾಡೋದಾಗಿರ್ಬೋದು, ಏನೇ ಇರಬಹುದು, ಅದರಲ್ಲೂ ಅಷ್ಟೇ, ಆ ಮಾತುಕತೆಯಲ್ಲೂ ನೀವು ಅದರಲ್ಲೂ ಅಪ್ ಆ್ಯಂಡ್ ಡೌನ್ಸ್ ಕಾಣ್ತಾ ಇದೆ ಇಲ್ಲಿ. ಸೊ ಏನೇ ಒಂದು ವಿಚಾರ ಆದ್ರೂ ಸ್ವಲ್ಪ ಸಮಾಧಾನ, ತಾಳ್ಮೆಯಿಂದ ಇರಿ. ನಿಮಗೆ ನೀವು ಈಗ ಏನು ಕಷ್ಟಪಡ್ತಾ ಇದ್ದೀರೋ ಆ ಕಷ್ಟಕ್ಕೆ ಒಂದು ಅಂತ್ಯ ಕಾಣುವ ಸಮಯ ಬಂದಿದೆ. ಸೊ ಯಾರೆಲ್ಲ ಈ ಲೈಫಲ್ಲಿ ಥರ್ಡ್ ಪಾರ್ಟಿ ಎಂಟ್ರಿ ಆಗಿರಬಹುದು, ಏನೇ ಒಂದಿರಬಹುದು ಲವ್ ಲೈಫಲ್ಲಿ, ಅದು ಕೂಡ ಎಂಡ್ ಆಗ್ತಾ ಬರುತ್ತೆ. ಆ ಥರ್ಡ್ ಪಾರ್ಟಿ ಕನೆಕ್ಷನಿಂದ ಕಳ್ಕೊಂಡು ಮತ್ತೆ ನಿಮ್ಮ ಹತ್ರ ಬರೋ ಸಾಧ್ಯತೆ ಇದೆ. ಆದರೆ ಆ ವ್ಯಕ್ತಿನ ನೀವು ನಂಬೋ ಅಂಥದ್ದಲ್ಲ, ಯಾವಾಗ ಬೇಕಾದರೂ ಅವರು ಚೇಂಜ್ ಆಗಬಹುದು ಅಂತ ಈ ರೀಡಿಂಗ್ ತೋರಿಸ್ತಾ ಇದೆ. ಅಂದರೆ ಥರ್ಡ್ ಪಾರ್ಟಿ ಕನೆಕ್ಷನಿಂದ ಕಳ್ಕೊಂಡು ಅವ್ರು ನಿಮ್ಮ ಹತ್ರ ಬರ್ಬೋದು, ಬಟ್ ಆದರೆ ಅವ್ರು ಮತ್ತೆ ಹೋಗಲ್ಲ ಅಂತ ನಾವು ಹೇಳೋದಕ್ಕಾಗಲ್ಲ. ಬಿಸ್ನೆಸ್ ವಿಚಾರವಾಗಿ ಯಾರಾದರೂ ಏನಾದರೂ ಎದುರು ನೋಡ್ತಾ ಇದ್ದೀರಾ ಅಂತಂದರೆ ಅದರಲ್ಲೂ ಅಷ್ಟೇ, ಏನಾದರೂ ಡಲ್ಲಾಗಿ ಏನಾದರೂ ಬಿಸ್ನೆಸ್ ನಡೀತಾ ಇದೆ ಅಂತ ಅಂದಾಗ ಅದು ಕೂಡ ಎಂಡ್ ಆಗತ್ತೆ. 1.5 ತಿಂಗಳ ತನಕ ಹೀಗೇ ಇರುತ್ತೆ, ನಂತರ ಎಲ್ಲಾನು ಚೆನ್ನಾಗಾಗತ್ತೆ ಅಂತ ಈ ರೀಡಿಂಗ್ ನನಗೆ ತೋರಿಸ್ತಾ ಇದೆ. ಒಂದಷ್ಟು ಈ ಪೂಜೆ ಪುನಸ್ಕಾರಗಳಾಗಿರಬಹುದು, ಅಂದರೆ ನೀವು ನಂಬುವಂಥ ದೈವ ಯಾವುದಿದೆ ಆ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳೋದಾಗಿರಬಹುದು, ಅಥವಾ ಮೆಡಿಟೇಷನ್ ಮಾಡೋದಾಗಿರಬಹುದು, ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಂದಷ್ಟು ಮ್ಯಾನಿಫೆಸ್ಟೇಷನ್ ಮಾಡೋದಾಗಿರಬಹುದು. ಬ್ರಾಹ್ಮಿ ಮುಹೂರ್ತ ಮೀನ್ಸ್ 3:30 to 6:30 ಒಳಗಡೆ ಎದ್ದೊಳೋದಾಗಿರ್ಬೋದು, ವಾಕ್ ಮಾಡೋದಾಗಿರ್ಬೋದು, ಮ್ಯಾನಿಫೆಸ್ಟೇಷನ್ ಮಾಡೋದಾಗಿರ್ಬೋದು. ನಿಮ್ಮ ಕಣ್ಮುಂದೆ ನಿಮ್ಗೆ ಏನಾಗಬೇಕು ಅನ್ನೋ ಪಿಕ್ಚರ್ನ ನೀವು ತಗೊಂಡು ಬರಬೇಕಾಗತ್ತೆ, ಡೀಪ್ ಬ್ರೀತ್ ಮಾಡಿ. ಸೊ ಆದಷ್ಟು ತಾಳ್ಮೆಯಿಂದ ಇರಿ. ಈ ಸೆಕೆಂಡ್ ಕಾರ್ಡ್ ಓದಿರೋದು ಏನಿದೆ, ತಾಳ್ಮೆಯಿಂದ ಇರಿ. ಅದೆಲ್ಲ 1.5 ತಿಂಗಳಲ್ಲಿ ನಿಮಗೆ ಎಂಡ್ ಕಾಣುತ್ತೆ ಅಂತ ನಂಗೆ ತೋರಿಸ್ತಾ ಇದೆ. ಯಾರನ್ನೂ ನಂಬಬೇಡಿ. ಈಗ ಲವ್ ಬ್ರೇಕಪ್ ಆಗಿ ಥರ್ಡ್ ಪಾರ್ಟಿ ಕನೆಕ್ಷನಿಂದ ಹೋಗಿ ಮತ್ತೆ ಬಂದು ಅವ್ರು ನಿಮ್ಗೆ ಮಾತಾಡಿಸಿದ್ರೆ ಮತ್ತೆ ಥರ್ಡ್ ಪಾರ್ಟಿ ಕನೆಕ್ಷನ್ ಹತ್ರ ಹೋಗಲ್ಲ ಅಂತ ಮಾತ್ರ ನೀವು ನಂಬಬೇಡಿ ಅಂತ ಈ ರೀಡಿಂಗ್ ತೋರಿಸ್ತಾ ಇದೆ. ಸೊ ಯಾರಿಗೆಲ್ಲ ಪರ್ಸ್ನಲ್ ಆಗಿ ಟ್ಯಾರೋ ರೀಡಿಂಗ್ ಸೆಷನ್ ಬೇಕು ಅನ್ನೋದಾದರೆ ನನಗೆ ಮುಂಚಿತವಾಗಿ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಗಿತಾ ಇದೆ. ನಾನು ಮತ್ತಷ್ಟು ವಿಚಾರನ ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.